ಯಾಕೋ ಒಂಥರ ಬೇಜಾರಾಯ್ತದಲ್ಲ, ಏನ್ಕಿರ್ಬೋದು? ಮನೆಗೆ ಯಾರೋ ನೆಂಟರು ಬರ್ತಾರೆ ಅಂತ ಅನ್ನಿಸ್ತದಲ್ಲ. ನಂಗಂತೂ ದಿನ ಒಬ್ಳೆ ಇದ್ದು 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 ಸಾಕು ಸಾಕಾಗಂದಂಗೆ ಆಗ್ಬಿಟ್ಟದಪ್ಪ. ಥೂ ಮುಂಡೆ ಮಗ, 3 ದಿವಸ ಆಯ್ತು ಹೋಗಿ, ಎಲ್ಲಿ ಹಾಳಾಗಿ ಹೋಗೋನೋ, ಎಲ್ಲಿ ಸತ್ತೋದ್ನೋ ಕಾಣಲ್ಲವ. ಒಂದು ಪೊಲೀಸ್ ಕಂಪ್ಲೇಂಟ್ ಅನ್ನ ಕೊಡೋಣ ಅಂದರೆ ಹೆಂಗೆ ಕೊಡೋದು ಹೋಗಿ? ನಂಗಂತೂ ಕಳ್ದೋದವ್ರನ್ನ ಹುಡ್ಕಿ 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 ಸಾಕು ಸಾಕಾಗೋಗೈತೆ. ಮುಂಡೆ ಮಗ ಎಲ್ಲಾನ ಹಾಳು ಬಿದ್ದೋಗಿ ಏನಾರ ಮಾಡ್ಕೊಳ್ಳಿ, ನಂಗೆ ಏನಾಗಬೇಕು, ಮುಚ್ಕೊಂಡಿರ್ತೀನಿ ಅಷ್ಟೇ.
ಚಂದ್ರಮ್ಮ, ಏನು ಮಾಡ್ತಿದ್ರೆ?
ಓ ಚಂಗ್ಲಕ್ಕ, ಬಾ. ಏನು ಮಾಡೋಣ, ಸುಮ್ಮನೆ ಕೂತಿದ್ದೀನಿ. ಬಾ ಬಾ, ಕೂತ್ಕೋ ಬಾ. ಏನು ಅಪರೂಪಕ್ಕೆ ಮನೆ ಕಡೆಗೆ ಬಂದಿದ್ದಲ್ಲ?
ಏ, ಸುಮ್ಮನೆ ಬಂದೆ. ವಾ, ನೀವಾಲೇ 3 ದಿವಸದಿಂದ ಕಾಣ್ತಾ ಇಲ್ವಲ್ಲ, ಅದಕ್ಕಿದೇನು ಯಜಮಾನ್ರ ಮನೇಲಿ ಯಾರು ಕಾಣ್ತಾನೆ ಇಲ್ವಲ್ಲ ಅಂತ ನೋಡ್ತಾ ಇದ್ದೆ ದಿನಲ್ವೇ. ಇವತ್ತು ಬಾಕ್ಲ ಕೂತಿದ್ರಲ್ಲ, ಹಂಗೆ ಮಾತಾಡ್ಸ್ಕೊಂಡು ಹೋಗೋಣಂತ ಸುಮ್ಮ ಬಂದೆ ಈ ಕಡೆಗೆ. ಏನು ಅಡುಗೆ ಮಾಡಿದ್ರಿ? ಊಟ ಆಯ್ತಾ ಅಲ್ಲಯ್ಯ?
ಹ್ಞೂ ಕಣ್ ಚಂಗ್ಲಕ್ಕ, ಊಟ ಆಯಿತು. ಮೊಳಕೆ ಕಟ್ಟಿದ ಸಾರು ಮಾಡಿದ್ದೆ. ಈಗ ಮುದ್ದೆ ಮಾಡ್ಕೊಂಡು ಉಂಡ್ಬಿಟ್ಟು ಈಚೆಗೆ ಬಂದು ಕೂತ್ಕೊಂಡೆ. ಇನ್ನೇನಕ್ಕ ಸಮಾಚಾರ? ಏನು ಊರು ತುಂಬ ಹೊಸ ಸುದ್ದಿ ಏನಾನ ಹರಿತದ ಏನು?
ಓ, ವಾಸ್ತೀನಿ ಅದು ಎಲ್ಲ ನಿಮ್ಮ ಮನೆ ಸುದ್ದಿನಿಯೇ.
ನಮ್ಮನೆ ಸುದ್ದಿಯೇ? ಅಯ್ಯೋ, ಮಾತಾಡ್ದೆ ಬಿಡ್ತಾರ ಮುಂಡೆರು. ನಮ್ಮನೆ ಸುದ್ದಿ ಅಂದ್ರೆ ಎಲ್ಲರಿಗೂ ಏನು ಬಾಯಿ ತುಂಬ ಉರ್ಕೊಂಡು ಉರ್ಕೊಂಡು ತಿಂತಾರಲ್ವೇ. ನಮ್ಮನೆ ಸುದ್ದಿ ಭಾರಿ ಇಷ್ಟ ಬಿಡು ಎಲ್ಲರಿಗೂ. ಮಾತಾಡ್ಕೊಳ್ಳಿ. ಏನಂತೆ, ಏನು ಸುದ್ದಿ?
ಏ, ಇದೇನು ಚಂದ್ರಮ್ಮ ಹಿಂಗೆ ಹೇಳ್ತಿದ್ರೆ? ಯಾಕೆ, ನಿಮ್ಗೆ ಗೊತ್ತಿಲ್ವೇ? ಏನೋ ಯಜಮಾನ್ರು 3 ದಿನದಿಂದ ಕಾಣಿಸ್ತಾ ಇಲ್ವಂತೆ, ಎಲ್ಲೋಗ್ಯಾರೆ?
ಮುಂಡೆ ಮಗ ಯಾವ ಮುಂಡೆ ಹಿಂದೆ ಅಲಿಯಕ್ಕೆ ಹೋಗೋನೋ ಏನೋ ಯಾರಿಗೆ ಗೊತ್ತು. ನಂಗೇನು ಹೇಳಿ ಕೇಳಿ ಹೋಯ್ತಾನೆ ಏನು? ಪ್ರತಿ ಸರಿ ಹೋದಾಗೆಲ್ಲ ಎಲ್ಲ ಹಾಳಾಗೋಗೋನೋ ಗೊತ್ತಿಲ್ಲ ಕಣ್ಚಂಗ್ಲಕ್ಕ. ಏನು ಇದೆ ಸುದ್ದಿ ಊರು ತುಂಬವೇ? ಏನು ಯಜಮಾನ್ರ ಮನೆ ಸುದ್ದಿ ಅಂದ್ರೆ ಯವ್ವ ಯವ್ವ ಯವ್ವ, ಬಾಯ್ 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 ಬಿಟ್ಕೊಂಡು ಮಾತಾಡ್ಕೊಂತಿರ್ತಾರೆ ಮುಂಡರು. ಗುಟ್ ಗುಟ್ಟಾಗೆ ಮಾತಾಡ್ಕೊಂಬಿಡ್ತಾರೆ. ಹಾಂ, ಇವಾಗ ನಮ್ಮ ಮನೆ ಕೂಲಿ ತಪ್ಪಿಸಿದೀವಲ್ಲ, ಇನ್ಮೇಲೆ ಅದು ಹೆಂಗೆ ಅನ್ನ ಉಂಟಾರ ನಾನು ನೋಡ್ತೀನಿ.
ಏ, ಇದೇನು ಚಂದ್ರಮ್ಮವ್ರೆ ಹಿಂಗೆ ಹೇಳ್ತಿದ್ರೆ? ಎಲ್ಲರೂ ಬೇರೆ ಬೇರೆ ಕಡೆ ಕೂಲಿ ಹೋಯ್ತಾರ ತಗೊಳ್ಳಿ. ನಿಮ್ಮ ಮನೆ ಕೂಲಿ ನಿಲ್ಸಿದ್ಕೆ ಏನು ಎಲ್ಲರೂ ಸುಮ್ಮನಿಲ್ಲ. ಪಕ್ಕದೂರು ಅದು ಯಾರೋ ಶಾನ್ಭೋಗ್ರ ಮನೆ ಇದಕ್ಕೆ ಹೋಯ್ತವ್ರಂತೆ ಕೂಲಿಗೆ. ಏನೋ ಒಂದು 2 ಮೈಲಿ ನಡ್ಕೊಂಡು ಹೋಗ್ಬೇಕಂತೆ, ಹೋಯ್ತವ್ರೆ. ಅಯ್ಯೋ, ಬನ್ನಿ, ನಮ್ಮ ಊರು ಹೆಂಗಸ್ರು ಹೆಂಗೆ ಅಂತ ನಿಮ್ಗೆ ಗೊತ್ತಿಲ್ವೇ? ಬೇಕಾದ್ರೆ 5 ಮೈಲಿ ನಡೆದು ಬಿಡ್ತಾರೆ ಕೂಲಿ ಅಂದರೆ. ಹಾಂ.
ಹೋಗ್ಲಿಕ್ಕಂತಾಗ ಎಲ್ಲರೂ ಹೋಗಿ ಹೊಟ್ಟೆ ತುಂಬ ಉಣ್ಕಂಡು ನಂಗೆ ಏನಾಗಬೇಕು? ಯಾವ ಮುಂಡೆ ಏನಾರ ಮಾಡ್ಕೊಂಡು ಹಾಳು ಬಿದ್ದೋಗ್ಲಿ. ನಮ್ಮನೆ ಸುದ್ದಿ ಯಾಕೆ ಅವ್ರಿಗೆ? ನಮ್ಮನೆ ಸುದ್ದಿ ನಮ್ಮ ಮನೆ ಆದಿ ಅಂದ್ರೆ ಬಲು ಇಷ್ಟ. ಹ್ಞೂ, ನನ್ನ ಕೈಗೆ ಯಾವಳನ ಸಿಗ್ಬೇಕು ನಮ್ಮ ಮನೆ ಸುದ್ದಿ ಮಾತಾಡೋಳು. ಜುಟ್ಟಿಡ್ದು ಗುಂಜಾಡ್ಬಿಡ್ತೀನಿ ನಂಗೆ.
ಹೋಗ್ಲಿ ಬಿಡು ಚಂದ್ರಮ್ಮ, ಯಾಕೆ ತಲೆಗೆಸ್ಕತ್ತಿದೆ? ಬುಟ್ಟಾಕಿ ಹೋಗ್ಲಿ. ಅಯ್ಯೋ, ಮಾತಾಡೋಳು ಹಿಂದ್ಗಡೆ ಮಾತಾಡ್ತಾಳೆ, ಮುಂದ್ಗಡೆ ಮಾತಾಡೋಕೆ ದಮ್ಮಿಲ್ದವಳು. ಹಾಂ, ಅಷ್ಟೇ. ಅಕ್ಕ, ಅಲ್ಲ ಅಮರೇ, ಏನು ಗೊತ್ತಾ? ಏನೋ ಒಂದು ಹೊಸ ವಿಷಯ ಕೇಳ್ಪಟ್ಟೆ, ನಿಜವಾ ಅದು?
ಏನು ಹೊಸ ವಿಷಯ?
ಅದೇ ಅಮ್ಮರೇ, ದೊಡ್ಡಮ್ಮವರು ಬದುಕೋರಂತೆ, ನಮ್ಮ ಬೋಜಣ್ಣವ್ರ ಮನೆಗೂ ಬಂದಿದ್ರಂತೆ ಅಂತ ಊರಲ್ಲಿ ಹೇಳ್ತಿದ್ರಪ್ಪ. ನಾನು ಅವಾಗ ಊರಲ್ಲಿ ಇರಲಿಲ್ಲ. ನಾನು ಇದೇನಿದು ಅಮ್ಮರು ಆವಾಗಲೇ ಸತ್ತೋದ್ರಲ್ವ ಅಂತ ನಾನು ಅನ್ಕೊಂಡು ನಾನು ಹೇಳಿದೆ. ಎಲ್ಲರೂ ಹೇಳ್ತಿದ್ರು, ಅಯ್ಯೋ ಇಲ್ಲ ಕಣೆ, ಬೋಜಣ್ಣವ್ರ ಮನೆಗೆ ಬಂದಿದ್ರು, ಎಲ್ಲೋ ಬದುಕೋರಂತೆ, ಎಲ್ಲೋ ಅವರಂತೆ ಬೇರೆ ಊರ್ನಾಗೆ ಅಂತೆ. ಏನಮ್ಮರೇ ಇದು ಹಿಂಗಾಗೋಯ್ತು? ಹಂಗಾರೆ ದೊಡ್ಡಮ್ಮವ್ರು ಬದುಕೋರೆ, ಮತ್ತೆ ಇಲ್ಲಿಗೆ ಯಾಕೆ ಬರಲಿಲ್ಲ?
ಯಾವ ಮುಂಡೆನುವ ನಾನು ಇಲ್ಲಿಗೆ ಬಿಡಲ್ಲ. ಅದು ಯಾವಳು ಇಲ್ಲಿಗೆ ಬತ್ತಾಳೆ ನಾನು ನೋಡೇ ಬಿಡ್ತೀನಿ. ಇಲ್ಲಿಗೆ ಯಾಕೆ ಬರ್ತಾಳೆ? ಇಲ್ಲಿಗೆ ಯಾಕೆ ಬರ್ತಾಳೆ ಚಂದ್ರಕ್ಕ? ಅವಳ್ದು ಏನೈತೆ ಅಂತ ಬರ್ತಾಳೆ ಇಲ್ಲಿಗೆ? ಯಾವತ್ತೋ ಓದ್ಲು ತಾನೇ ಅವಳು ಓದಂಗೆಯೇ. ಇನ್ನೇನಿದ್ರು ಇದೆಲ್ಲ ನಂದು ನಂದು ಮನೆ ಇದು. ಇಲ್ಲಿ ಯಾವಳನ್ನ ಕಾಲಿಕ್ಕಿರ ಅವಳು ಕಾಲು ಮುರಿದು ಬಿಡಲ್ವಾ? ಅದಕ್ಕೆ ಬರ್ತಾ ಇಲ್ಲ ಯಾರುವ.
ಆದರೂ ಅಮ್ಮರೇ.
ಚಂಗ್ಲಮ್ಮ, ನಂದು ನಿಂದು ಏನು ಸುದ್ದಿ ಐತೋ ಅದನ್ನ ಮಾತಾಡು. ಊರವ್ರು ಸಬ್ರಿ ಎಲ್ಲ ನಮಗೆ ಬೇಡ ಅಷ್ಟೇ. ಹಾಂ, ಮುಂಡೆರು ಬತ್ತಾಳೋ ಹಾಳು ಬಿದ್ದೋಯ್ತಾಳೋ. ಅವಳು ನನ್ನ ಜೀವನದಲ್ಲಿ ಯಾವತ್ತೂ ಕಂಡ್ಕನೆ ಅವಳು. ಅವಳು ಇನ್ನೂ ಸತ್ತಿಲ್ಲ ಅಂತ ಸುದ್ದಿ ಕೇಳಿ ನನಗೆ ಮೈಯೆಲ್ಲ ಹೊತ್ಕೊಂಡು ಉರಿತಾ ಇದೆ.
ಒರೆ, ಏನು ಹಿಂಗನ್ಬಿಟ್ರಲ್ಲ? ಅಲ್ಲ, ಈ ದೇವಮ್ಮರು ಈ ಮನೆ ಸೊಸೆನೇ ಅಲ್ವಾ? ದೊಡ್ಡ ಸೊಸೆ ಹೇಳಿ ಕೇಳಿ ಮಗ ಬೇರೆಯವರಂತೆ, ಮಗನೂ ಬಂದಿದ್ರಂತೆ. ಪಾಪ ಅವರು ನೋಡಿ ಎಲ್ಲರೂ ಹೊಟ್ಟೆ ಉರ್ಕೊಂಬಿಟ್ರಂತೆ ಅವತ್ತು.
ಅಯ್ಯಯ್ಯಯ್ಯಯ್ಯಯ್ಯೋ, ಒಟ್ಟುರ್ಸ್ಕೊಂಡು ಅವ್ರ ಮನೆಗೆ ಕರ್ಕೊಂಡು ಇಸ್ಕೊಂಬಿಡೋರು. ಯಾಕೆ ಕಳ್ಸಕ್ ಹೋದ್ರು? ಯವ್ವ ಯವ್ವ, ಈ ಜನವ್ರೇ ಏನು ದೇವಿ ದೇವಿ ಅಂತ ಸಾಯ್ತಾರೆ ಮುಂಡೆ ಮಕ್ಕಳು. ಥೂ, ನಾಚ್ಕೋಬೇಕು.
ಅಯ್ಯೋ ಗೊತ್ತಿಲ್ಲ ಕಣ್ಚಂದ್ರಮ್ಮರೇ, ಏನೋ ಹಂಗೆ ಹೇಳ್ತಾ ಇದ್ರು ಅಷ್ಟೇ. ಓಲಿ ಬುಡಿ, ಏನು ಮಾಡೋಕ್ಕಾದದ್ದು.
ಅಲ್ಲಿ ಬರ್ತಾ ಇರೋರು ದೇವಿ ಅಲ್ವಾ? ಇದೇನು ಕಾರ್ ಮಾಡ್ಕೊಂಡೆಲ್ಲ ಬಂದವರಲ್ಲ? ಇದೇನಪ್ಪ ಇದು? ಹಂಗಾರೆ ಹಂಗಾರೆ ಮನೆಗೆ ಬರ್ತಾರ ಅವರು?
ಓ ಅಮ್ಮರೇ, ಇದೇನಿದು ದೊಡ್ಡಮ್ಮರು ಇಲ್ಲಿಗೆ ಬದಾರಂಗವ್ರೆ? ಅಯ್ಯೋ ಪಾಪ, ಬರ್ಲಿ ಬುಡಿ.
ಚಂಗ್ಲಿ ತಿಕಾ ಪುಚ್ಕೊಂಡು ಒಣ್ಣೆ ಇಲ್ಲಿಂದ. ನಾನು ಆಗಿನ ನೋಡ್ತಾನೆ ಇದ್ದೀನಿ.
ಅಲ್ಲ ಅಮ್ಮರೇ, ನಾನೇನು ಮಾಡಿದೆ?
ಏನೋ ಏನ್ ಮಾಡ್ದೆ? ಆಗಿಂದನೂ ನನ್ನ ಮುಂದ್ಗಡೆ ಹಾಳ ದೇವಿ ಮುಂಡೆಯ ಹೊಗ್ಳುತ್ತಾ ಇದೀಯಾ? ಲೋಪರ್ ಮುಂಡೆಯ, ಅವಳು ಕಂಡ್ರೆ ಹಾಕಿಲ್ಲ ನಂಗೆ. ಅವಳ ಬಗ್ಗೆ ಮಾತಾಡಿದ್ರೆ ಆಗಲ್ಲ ನಂಗೆ. ಅಂಥದ್ರಲ್ಲಿ ದೇವ್ ಅಮ್ಮೋರು ಲೋಪರ್ ಮುಂಡೆನ ನಡಿನೇ ತೊಲಗಿಲಿಂದ ನಮ್ಮ ಮನೆಯಿಂದ ಆಚೆಗೆ. ಓಹೋ, ಏನೋ ಪಕ್ಕದ ಮನೇಲಿ ಬಂದ್ರಲ್ಲ ಮಾತಾಡ್ಕೊಂಡು ಕೂತ್ಕೊಳ್ಳೋಣ ಒಂದು ನಿಮಿಷ ಅಂದ್ರೆ ಏನು ಬಿಲ್ಡಪ್ ಕೊಡ್ತಾಳ ಅವಳಿಗೆ.
ಏನು ಹಿಂಗೆ ಮಾತಾಡ್ತಿದ್ರೆ? ನಾನೇ ನಿಮ್ಮ ಮನೆಗೆ ಇಟ್ಟು ಬಟ್ಟಿಗೆ ಬಂದಿದ್ದೀನ, ಇದ್ಯಾಕೋ ಜಾಸ್ತಿ ಆಯಿತು. ಓಹೋ, ಏನೋ ಮಾತಾಡೋಕ್ಕಿಂತ ಬಂದರೆ ಹಿಂಗೆಲ್ಲ ನೀವು ಜನಗಳ್ನ ಕೀಳಕ್ಕೆ ಕಾಣ್ತೀರಲ್ಲ, ಇನ್ನೂ ಕೀಳಕ್ಕೆ ಕಾಣೋದು ಬಿಟ್ಟಿಲ್ವಾ? ನಾನೇನೋ ಹೋಗ್ಲಿ ಪಾಪ ಅಂತ ಸುಮ್ಮನೆ ಹಂಗೆ ಬಂದರೆ, ಯವ್ವ ಯವ್ವ ಯವ್ವ, ನಿಮ್ಮಂಥವ್ರ ಮನೆಗೆ ಬರೋದು ಬರೋದೇ ಎಲ್ಲ ಬಿಡು. ಅಲ್ಲೇ ಏನೋ ಪಾಪ ದೇವಮ್ಮವ್ರು ಬಂದಾರಲ್ಲ ಅಂತ ಅವ್ರ ಬಗ್ಗೆ ಹೇಳ್ತಿದ್ರೆ ನಿಮ್ಗೆ ಯಾಕೆ ಹಿಂಗೆ ಉರಿ?
ಏಯ್ ಚಂಗ್ಲಿ, ಕರೆಕ್ಟಾಗಿ ಮಾತಾಡು.
ಅಮ್ಮೋರೇ ಅಮ್ಮರೇ ನಮಸ್ಕಾರ ಅಮ್ಮರೇ. ನೀವು ಒಂದು ದಿವಸ ಊರಿಗೆ ಬಂದಿದ್ರಂತಲೇ, ಅವಾಗ ನಾನು ಇರಲಿಲ್ಲ. ಅಯ್ಯೋ ಅಮ್ಮರೇ, ಇಷ್ಟು ವರ್ಷ ಆದ್ಮೇಲೆ ಬಂದಿದ್ದೀರ, ದೇವ್ರು ನೋಡ್ದಂಗಾಯ್ತು ಕಣಮ್ಮರೇ. ಚೆನ್ನಾಗಿದ್ದೀರಾ ಅಮ್ಮರೇ? ಇವ್ರು ಯಾರು, ನಿಮ್ಮ ಮಕ್ಕಳೇ?
ಹ್ಞೂ ಕಲ್ ಚಂಗ್ಲಕ್ಕ, ಹ್ಞೂ ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ಯಾ? ಹ್ಞೂ ಹ್ಞೂ ಇವಳು ನನ್ನ ಮಗಳು ಸರಸ್ವತಿ ಅಂತ. ಅಲ್ಲಿ ನಿಂತವನಲ್ಲ ಅವನು ನನ್ನ ಮಗ ಶಿವು. ಯಾಕೆ ನಿಂಗೂ ಗೊತ್ತಲ್ಲ ಶಿವು? ಅವರು ನನ್ನ ಒಳಿಯಂದರು ಸುಭಾಸಪ್ಪ ಅಂತ. ಅಮ್ಮೋರೇ, ನನ್ನ ಹೆಸರೆಲ್ಲ ಗುರ್ತಿಟ್ಕೊಂಡಿದ್ದೀರಾ? ಅಯ್ಯೋ ಅಮ್ಮೋರೇ, ಕೇಳಿನ ಖುಷಿ ಆಯಿತು. ನಾನು ಯಾರು ನನ್ನ ನೆನಪಿರಲ್ಲ ನಿಮ್ಗೆ ಅನ್ಕೊಂಡಿದ್ದೆ. ಅಲ್ಲ, ಇದೇನು ಚಂಗ್ಲಕ್ಕ ಹಿಂಗೆ ಮಾತಾಡ್ಬಿಟ್ಟೆ? ಅಲ್ಲ, ನಾನು ಆ ಬಡವ್ರ ಮನೆಗೆ ಬೆಳೆದವಳು, ಸುಮ್ಮನಿರು. ಓ, ನೀವು ನಿಮ್ಮನ್ನೆಲ್ಲ ಮರ್ತು ಬಿಡ್ತೀನಿ ಹೇಳು. ಏನೋ ಊರಾಗ ಇಲ್ಲದೆ ಇರ್ಬೋದು, ಹಂಗಂತ ನೀವು ಯಾರು ನೆನಪಿರಲ್ವಾ? ಹ್ಞೂ ಇನ್ನೇನಕ್ಕ, ನಿನಗೂ ಒಂದು ಮೂರು ಜನ ಹೆಣ್ಮಕ್ಳಿದ್ರಲ್ವಾ, ಒಬ್ಬ ಮಗಿದ್ದಲ್ವಾ? ಮದುವೆ ಎಲ್ಲ ಆಯಿತು ಎಲ್ಲಾರ್ದು? ಹ್ಞೂ ಅಮ್ಮೋರೆ, ಎಲ್ಲರಿಗೂ ಮದುವೆ ಆಗೈತೆ. ಹೆಣ್ಮಕ್ಳಿಗೂ ಮದುವೆ ಆಯಿತು, ಮಗನಿಗೂ ಮದುವೆ ಆಯಿತು, ಮೊಮ್ಮಕ್ಕಳವೇ. ಹ್ಞೂ ಹ್ಞೂ ಅಮ್ಮೋರೆ, ಈ ತನಕ ಎಲ್ಲಿದ್ರಿ ಅಮ್ಮೋರೆ ನೀವು? ನೀವು ಬದುಕಿಲ್ಲ ಅಂತ ಅನ್ಕೊಂಡು ನಾವೆಲ್ಲ ಇದು ಮಾಡ್ತಿದ್ದೋ. ನೀವು ಬದುಕಿದ್ದೀರ ಅಂತ ಗೊತ್ತಾಗಿ ನಮಗೆಲ್ಲ ಎಷ್ಟು ಖುಷಿ ಆಗೈತೆ ಗೊತ್ತಾ? ಕೊನೆಗೂ ಬಂದ್ರಲ್ಲ ನೀವು ಊರಿಗೆ, ಅದೇ ನಂಗಂತೂ. ಹ್ಞೂ.
ಏಯ್ ಚಂದ್ರಿ, ಹೋಗ್ನಿ ಆರ್ತಿ ತಗಪ್ಪ ಹೋಗು.
ಯವ್ವ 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 ಯವ್ವ, ಮುಂಡೆ ಮಗ್ನಿ, ಅದೆಷ್ಟೋ ಧೈರ್ಯ ನಿಂಗೆ. ಆ ಈ ಹಾಳಾದವಳನ್ನ ಕರ್ಕೊಂಬಂದ್ಬಿಟ್ಟು ಮನೆಯ ತಿರ್ಗಾ ತುಂಬಿಸ್ಕೋಬೇಕಾ ನಾನು? ಆರತಿ ಎತ್ತಬೇಕಾ ಇವಳಿಗೆ, ಈ ಲೋಪರ್ ಮುಂಡೆಗೆ? ಅಲ್ಲ, ಯಾವ ಇವಳನ್ನ ಕರ್ಕೊಂಬಂತ ಹೇಳಿದ್ದು ನೀನೆ? 3 ದಿವಸದಿಂದ ಎಲ್ಲ ಹಾಳು ಬಿದ್ದೋಗಿದೆ. ಈ ಹಾಳಾದವ್ರನ್ನ ಕರ್ಕೊಬರಕ್ ಹೋಗಿದ್ದೆ ನೋಡು. ಇವ್ರು ಯಾರು ಮನೆ ಒಳಗೆ ಕಾಲಿಕ್ಕಂಗಿಲ್ಲ, ಗ್ರಾಚಾರ ಬಿಡಿಸ್ಬಿಡ್ತೀನಿ ಎಲ್ಲರಿಗೂ ಒಬ್ಬೊಬ್ರಿಗೂ. ಮುಚ್ಕೊಂಡ್ ತೊಲಗಿರ್ ಸರಿ.
ಅಯ್ಯೋ ನಿನ್ನ ಹೂನ, ಯಾವಳ ನೀನು ಕೇಳಕ್ಕಿದ್ದೀನಲ್ಲ?
ಅಯ್ಯೋ ಭಗವಂತ, ನನ್ನ ಸಾಯಿಸ್ತವನೆಲ್ಲಪ್ಪ ಇವನು. ನನ್ನನ್ನು ಕಾಪಾಡಕ್ಕೆ ಯಾರು ಇಲ್ವಾ? ಹಾಳಾದ ಮುಂಡೆ ಮುಂಡೆ ಗಂಡ ನನ್ನ ಜೀವ ತೆಗಿತವ್ರೆಲ್ಲಪ್ಪ. ಈ ನನ್ನ ಸೌತಿ ಮನೆಗೆ ಬಂದು ಆಲೆ ನನ್ನನ್ನು ಹೊಡೆಸ್ತವಳೆಲ್ಲಪ್ಪ. ಈ ದೇವ್ರಿಲ್ವಾ? ಈ ನ್ಯಾಯ ಕೇಳಕ್ಕೆ ಯಾರು ಇಲ್ವಾ ಈ ಊರಲ್ಲಿ?
ನೋಡುವ, ನನ್ನ ಹೆಂಡ್ರ ಬಗ್ಗೆ ಒಂದು ಮಾತಾಡಿರೆ ಈ ಒಬ್ಬೊಬ್ರಿಗೂ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಓಹೋ, ಯಾವಳೆ ನೀನು ಇವೆಲ್ಲ ಮಾತಾಡಕ್ಕೆ ನೀನು? ನಿನ್ನ ಮಾನ ಮರ್ಯಾದೆ ಇಲ್ದೋಳೆ. ನಿಮ್ಮ ಅಪ್ಪನ ಮನೆನಾ ಇದು? ನಿಮ್ಮ ಅಪ್ಪನ ಮನೆ ಕರ್ಕೊಂಬಂದಿದ್ದೀರಾ? ನನ್ನ ಮನೆ ಕಣೆ ಇದು, ನನ್ನ ಮನೆ. ನನ್ನ ಹೆಂಡ್ರು ಬಂದವಳೆ ಅಪರೂಪಕ್ಕೆ, ಅವಳನ್ನ ಕೆಟ್ಟ ಕೆಟ್ಟ ಮಾತಲ್ಲಿ ಬೈತೀಯ ಲೋಪರ್ ಮುಂಡೆ. ಇದೇ ಲಾಸ್ಟು, ಇದೇ ಕೊನೆ. ನನ್ನ ಹೆಂಡ್ರು ಸುದ್ದಿಗೆ ಬಂದರೆ, ನನ್ನ ಮಕ್ಕಳು ಸುದ್ದಿಗೆ ಬಂದರೆ ಅದೇನು ಕಾಣಿಸ್ತೀನೋ ಗೊತ್ತಿಲ್ಲ, ನಂಗಂತೂ ಗೊತ್ತಿಲ್ಲ.
ಆಯ್ತು ಬಿಡೋ ಮುಂಡೆ ಮಗನೆ, ಮಾತಾಡಲ್ಲ. ಅದೇನೇನು ಮಾಡ್ತೀಯ ನೋಡ್ತೀನಿ, ನಾನು ನೋಡ್ತಿರ್ತೀನಿ. ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಒಬ್ಬೊಬ್ರಿಗೂ, ಸರಿಯಾಗಿ ಮರ್ಯಾದೆ ಮಾಡಿಸ್ತೀನಿ. ನನ್ನನ್ನು ಈ ಸ್ಥಿತಿಗೆ ತಂದವ್ರನ್ನ ನಾನು ಸುಮ್ಮನೆ ಬಿಡ್ತೀನಿ ಅನ್ಕೊಂಡಿದ್ದೀರಾ?
ಹೋಗ್ನಿ ಅವಳೆ, ಅವಳು ಏನಾರ ಮಾಡ್ಕೊ, ನಂಗೆ ಏನಾಗಬೇಕು, ಏನು ಮಾಡ್ಕತೆ ಮಾಡ್ಕೊ ಹೋಗ್ನೆ. ಓಹೋ, ಎದುರಿಸ್ತಾವಳು ನಂಗೆ. ಹ್ಞೂ ಚಂಗ್ಲಕಾಯ.
ಆ ಯಜಮಾನ್ರೆ, ಹೇಳಿ.
ಓಹ್, ಹುಡುಗವೆ ಒಳಕೋಗ್ಬಿಟ್ಟು ಓಸಿ ಯಾರಿಗೆ ತಗೋಬೋಗು, ದೇವ್ರ ಮನ್ಗೆ ಹೋಗಿ.
ಹ್ಞೂ ಸರಿ ಯಜಮಾನ್ರೆ, ಆಯಿತು, ತಗೋಬತ್ತೀನಿ. ಅಮರೇ, ಒಂದೇ ನಿಮಿಷ, ತಗೋಬತ್ತೀನಿ.
ಉಂಡೆ ಮಗ ಆರ್ತಿ ಹೆಚ್ಚಿ ಒಳಿ ಕರ್ಕತವನಲ್ಲ. ನನಗೂ ನನ್ನ ಮಗಳಿಗೂ ಕೈ ಚುಪ್ಪೆ ಕೊಡ್ತಾನೆ. ಏನು ಮಾಡೋದು ಇವಾಗ? ಸರಿ ಆಯ್ತು, ಬರ್ತೀವಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.